ಏನು ಅಂತ ಹೇಳಿದರೆ, SULLIAದಲ್ಲಿ ಇವತ್ತು GANDHI ನಡಿಗೆ ಭಾಳಷ್ಟು ಅರ್ಥಪೂರ್ಣವಾಗಿ ನಡೆಯಿತು.
ಹ್ಞೂ
ನಂತರ ಏನು ಗಾಂಧಿನಗರದಲ್ಲಿ ಸ್ಥಾಪಿಸಲ್ಪಟ್ಟಂಥ ಗಾಂಧಿಯ ಪ್ರತಿಮೆಯನ್ನು ಅನಾವರಣಗೊಳಿಸುವಂಥ ಒಂದು ಕಾರ್ಯಕ್ರಮ, ಇದರ ಒಂದು ನೇತೃತ್ವವನ್ನು ವಹಿಸಿಕೊಂಡವರೇ ಹರೀಶ್ ಬಂಟ್ವಾಳ್ರವರು.
ಹ್ಞೂ
ಸೊ ಏನು ಗಾಂಧಿ ಚಿಂತನ ವೇದಿಕೆಯ ಮೂಲಕ ಮತ್ತು ಅದಕ್ಕೆ ಬೇರೆ ಬೇರೆ ಶಕ್ತಿಗಳು ಕೈ ಜೋಡಿಸಿಕೊಂಡಿದ್ದಾರೆ. ಅವರ ಮೂಲಕ ಇವತ್ತು ಆ ಕಾರ್ಯಕ್ರಮ ನೆರವೇರಿದೆ. ಅದರ ಬಗ್ಗೆ ಹೇಳೋದಿದ್ರೆ
ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ ಇವತ್ತಾಗಿರುವಂಥದ್ದು.
ಕಾರ್ಯಕ್ರಮ ಎಸ್
ಈಗ ಸಾವಿರದ ಒಂಬೈನೂರ ಮೂವತ್ತ ನಾಲ್ಕನೇ ಇಸವಿಯಲ್ಲಿ ಗಾಂಧೀಜಿಯವರು SULLIAಕ್ಕೆ ಕೂಡ ಬಂದಿದ್ದರು.
ಬಂದಿದ್ದರು
ಸಾವಿರದ ಒಂಬೈನೂರ ಮೂವತ್ತ ನಾಲ್ಕು ಫೆಬ್ರವರಿ ಇಪ್ಪತ್ತ್ನಾಲ್ಕನೇ ತಾರೀಕು ಅದು ಬಂದಿರುವಂಥದ್ದು. ಇಲ್ಲಿಂದ ಅವರು ಪುತ್ತೂರಿಗೆ ಹೋದರು, ಮಂಗಳೂರಿಗೆ ಹೋದರು.
ಹ್ಞೂ
ಆದರೆ ಪುತ್ತೂರಲ್ಲಿ ಮಂಗಳೂರಲ್ಲೆಲ್ಲ ಅವರು ಹೋಗಿ ಹೋಗಿ ಭಾಷಣ ಮಾಡಿದ ಜಾಗದಲ್ಲಿ ಅವರ ಪುತ್ಥಳಿಗಳು ಇವೆ.
ಹೌದು.
ಆದರೆ SULLIAದಲ್ಲಿ ಅದು ಇರಲಿಲ್ಲ.
ಹಾಂ
ಈ ಸರ್ತಿ ಕಳೆದ ಬಾರಿ ಫೆಬ್ರವರಿ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಅವರು ಬಂದ ತೊಂಬತ್ತು ವರ್ಷದ ತುಂಬ ದಿವಸ ಒಂದು ಕಾರ್ಯಕ್ರಮವನ್ನು ಗಾಂಧಿ ಪಾರ್ಕ್ ನಿರ್ಮಾಣವನ್ನು ಗಾಂಧಿ ಚಿಂತನೆ ವೇದಿಕೆಯ ಮಾರ್ಗದರ್ಶನದಲ್ಲಿ ಮಾಡಿದ್ವಿ.
ಹ್ಞೂ ಹ್ಞೂ ಹೌದು.
ಈ ಬಾರಿ ಅದಕ್ಕೆ ಅಕ್ಟೋಬರ್ ಎರಡನೇ ತಾರೀಕಿಗೆ ಅಲ್ಲಿ ಗಾಂಧಿ ಪ್ರತಿಮೆಯನ್ನು ಅನಾವರಣ ಮಾಡ್ತೇವೆ, ಅಲ್ಲಿ ಸ್ಥಾಪಿಸ್ತೇವೆ ಅನ್ನುವಂಥ ಒಂದು ಮಾತನ್ನು ಕೂಡ ಅವತ್ತು ನಾವು ಹೇಳಿ ಸಂಸ್ಥೆಯವರು ಸಾಥ್ ನೀಡಿದ್ದಾರೆ.
ಹೌದು.
ನಮ್ಮ ಶಾಲೆಯ ಕಾಲೇಜುಗಳವರೆಲ್ಲ ಮಾಡಿದ್ದಾರೆ. ನಮ್ಮ ರುದ್ರಕುಮಾರ್ ಅವರು ಅದರ ಬಗ್ಗೆ ಅಭಿಪ್ರಾಯ ಕೇಳಲಿಕ್ಕೆ ನಮ್ಮೊಟ್ಟಿಗೆ ಇದ್ದರು, ಬಂದಿದ್ದಾರಾ?
ಎಸ್ ಎಸ್ ಈಗಾಗಲೇ ಸಂಪರ್ಕಕ್ಕೆ ಬಂದಿದ್ದಾರೆ. ಹಾಂ, ಹಲೋ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ಹಾಂ
ಹಲೋ ಸರ್, ಹೇಳಿ ಸರ್, ಹೇಗೆ ಇಡೀ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ರಿ ಇವತ್ತು?
ಹೌದು ಹೌದು
ಗಾಂಧಿ ನಡಿಗೆಯಲ್ಲಿದ್ರಿ, ಗಾಂಧಿ ಪ್ರತಿಮಾ ಅನಾವರಣ ಕಾರ್ಯಕ್ರಮದಲ್ಲಿ ಕೂಡ ಇದ್ರಿ.
ಹೌದು.
ಹೇಳಿ ಸರ್, ನಿಮ್ಮ ಅನುಭವಗಳನ್ನು ಹೇಳಿ, ಹೇಗೆ ಅನಿಸಿ ಆಯಿತು ಕಾರ್ಯಕ್ರಮ?
ಬಹಳ ಬಹಳ ಚೆನ್ನಾಗಾಯ್ತು.
ಹ್ಞೂ
ನಾವು ನಮ್ಮ ಕಾಲೇಜಿನಲ್ಲಿ ಬೆಳಗ್ಗೆ ಒಂದು ಎಂಟು ಮುಕ್ಕಾಲಿಗೆ ಗಾಂಧಿ ದಿನಾಚರಣೆ ಆಚರಣೆ ಮಾಡಿ, ಗಾಂಧಿ ಜಯಂತಿಯನ್ನು ಆಚರಣೆ ಮಾಡಿ, ಶ್ರಮದಾನ ಮಾಡಿ, ಮತ್ತೆ ನಮ್ಮ ಕ್ಯಾಂಪಸ್ ಎಲ್ಲ ಕ್ಲೀನ್ ಮಾಡಿ, ಮತ್ತೆ ನಿಮ್ಮೊಟ್ಟಿಗೆ ನೀವು ಮೊದಲೇ ಕೇಳ್ಕೊಂಡ ಹಾಗೆ ಎಲ್ಲಾ ಶಾಲಾ ಕಾಲೇಜುಗಳನ್ನು ಕೂಡ ಸೇರಿಸಿದ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನೀವು ಕೇಳ್ಕೊಂಡ ಹಾಗೆ ನಾವು ನಮ್ಮ ವಿದ್ಯಾರ್ಥಿಗಳನ್ನ ಕರ್ಕೊಂಡು ನಮ್ಮ ಲೆಕ್ಚರರ್ಸ್ ಎಲ್ಲರೂ ಕೂಡ ನಾವು ಬಂದ್ವಿ.
ಹ್ಞೂ
ಇದು ಆ, ಜ್ಯೋತಿ ಸರ್ಕಲ್ ಇಂದ ಗಾಂಧಿ ನಗರದ ತನಕನೂ ಕೂಡ ಅತ್ಯುತ್ತಮವಾದ ಒಂದು, ನಾನು ನೋಡಿದ ಹಾಗೆ ಒಂದು ಅಂದಾಜು ಒಂದು ಸಾವಿರಕ್ಕಿಂತ ಜಾಸ್ತಿ ಆ, ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಸೇರಿದ್ರು.
ಹ್ಞೂ ನಡಿಗೆಯಲ್ಲಿ ಹ್ಞೂ
ಬಹಳ ಚೆನ್ನಾಗಿತ್ತು. ಆ ನಡಿಗೆಯಲ್ಲಿ ಬಹಳ ಚೆನ್ನಾಗಿ ಆ ಎಲ್ಲರೂ ಕೂಡ ಸಹಕರಿಸಿದ್ರು. ತುಂಬಾ ಚೆನ್ನಾಗಾಯ್ತು. ಅಂದ್ರೆ ತಾವ್ ಹೇಳ್ತಾ ಇದ್ರಿ ತೊಂಬತ್ತು ವರ್ಷಗಳು ಕಳೀತು ನಮ್ಮ ಆ ಗಾಂಧೀಜಿಯವರು SULLIAಕ್ಕೆ ಬಂದು ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅದರ ಒಂದು ಸವಿನೆನಪಿಗೋಸ್ಕರ ನೀವು ನಿಮ್ಮ ಆ ಗಾಂಧಿ ಚಿಂತನಾ ವೇದಿಕೆ ಮತ್ತು ಇನ್ನಿತರೆ ಸಂಘ ಸಂಸ್ಥೆಗಳ ಜೊತೆಗೂಡಿ ಆ ಗಾಂಧೀಜಿಯವರ ಒಂದು ಆ ಪ್ರತಿಮೆಯನ್ನ ಅನಾವರಣ ಮಾಡಿಸುವಂತ ಕಾರ್ಯಕ್ರಮವನ್ನು ಕೂಡ ಮಾಡ್ತೀರಿ.
ಹ್ಞೂ
ಇದು ತುಂಬಾ ನಿಜಕ್ಕೂ ತುಂಬಾ ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಿ ನನಗನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ಯಾಕೆಂತ ಹೇಳಿದ್ರೆ ನಾವು ಆ ಶಾಲಾ ಕಾಲೇಜುಗಳಲ್ಲಿ ಸಾಮಾನ್ಯವಾಗಿ ಆಚರಿಸುವಂತದ್ದು ಇದ್ದೇ ಇದೆ.
ಹ್ಞೂ
ಅದು ವಿದ್ಯಾರ್ಥಿಗಳಿಗೆ, ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಕೂಡ ನಾವು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರ ನೆನಪನ್ನು ಕೊಡಬೇಕು ಅನ್ನುವಂಥದ್ದು ಸರ್ಕಾರದ ವತಿಯಿಂದನೂ ಕೂಡ ಮತ್ತು ಶಾಲಾ ಕಾಲೇಜುಗಳಲ್ಲಿ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾವು ಆ ಇದು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದ್ರು, ಬೇರೆ ಎಲ್ಲಾ ವಿದ್ಯಾರ್ಥಿಗಳು ಭಾಗವಹಿಸಿದ್ರು, ಸಾರ್ವಜನಿಕರಿದ್ರು.
ಹ್ಞೂ
ಎಲ್ಲನ್ನೂ ನೋಡುವಾಗ ಬಹಳ ಖುಷಿ ಆಯ್ತು.
ಹ್ಞೂ
ಅಂದ್ರೆ ಇಂಥ ಒಂದು ಕಾರ್ಯಕ್ರಮಕ್ಕೆ ಅಭೂತಪೂರ್ವವಾದಂತ ಒಂದು ಬೆಂಬಲ ಇದೆ.
ಹ್ಞೂ
ನೀವು ಆ ಗಾಂಧಿ ಚಿಂತನಾ ವೇದಿಕೆಯ ಆ ಪ್ರಧಾನ ಸಂಚಾಲಕರು, ನೀವು ಕೇಳ್ಕೊಂಡಾಗ ಎಲ್ಲರೂ ಕೂಡ ಬಂದಿದ್ದಾರೆ.
ಹ್ಞೂ
ಅಂದ್ರೆ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿರೋದ್ರ ಬಗ್ಗೆ ನನಗೆ ನಿಜವಾಗೂ ಬಹಳ ಖುಷಿ ಇದೆ. ನಮ್ಮ ಮಕ್ಕಳಿಗೂ ಕೂಡ ಬಹಳ ಎಲ್ಲ ಖುಷಿ ಆಯ್ತು ಬಂದು ಪಾರ್ಟಿಸಿಪೇಟ್ ಮಾಡಿದ್ದು ಅಲ್ಲಿ.
ಧನ್ಯವಾದಗಳು sir.
Thank you, thank you, thank you sir.
ಈಗ ನಾವು ಈ ಕಾರ್ಯಕ್ರಮದ ಬಗ್ಗೆ ಮತ್ತೊಂದು ಹೇಳಬೇಕು.
ಹಾಂ
ನಮ್ಮ suddi bidugade ಪತ್ರಿಕೆಯಲ್ಲಿ ನಮ್ಮ ಗೌರವ ಸಂಪಾದಕರು, ಆಡಳಿತ ನಿರ್ದೇಶಕರಾದ ಡಾಕ್ಟರ್ ಯು ಪಿ ಶಿವಾನಂದ್ ಅವರು ಬಹಳ ದೊಡ್ಡ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಗಾಂಧಿ ಚಿಂತನೆಯ ವಿಚಾರವಾಗಿ.
ಹ್ಞೂ ಹೌದು.
ಮಹಾತ್ಮ ಗಾಂಧೀಜಿಯವರ ಬಗೆಗಿನ ಏನಾದರೂ ಅಪಪ್ರಚಾರಗಳು, ಲೇವಡಿಯ ವಿಚಾರಗಳು ಅದೆಲ್ಲ ಹೇಗೆ ಅದು ಸರಿಯಲ್ಲ.
ಹ್ಞೂ
ಹಿಂದಿನ ಕಾಲಘಟ್ಟದಲ್ಲಿ ಅವರ ಬ ಗಾಂಧೀಜಿಯವರು ಇದ್ದ ಸಮಯದಲ್ಲೇ ಯಾವ ಯಾವ ಮಹಾನುಭಾವರು ಗಾಂಧೀಜಿಯವರ ಬಗ್ಗೆ ಏನೇನು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು ಅದರ ಬಗ್ಗೆ ಹೇಳ್ತಾ ಅವರು ಒಂದು ಜನಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಕಾರ್ಯವನ್ನು ಪತ್ರಿಕೆ ಮೂಲಕ ಮಾಡ್ತಾಯಿದ್ದಾರೆ.
ಹ್ಞೂ ಹೌದು.
ಆದರೆ ಒಟ್ಟಿಗೆ ಇವತ್ತು ಅವರು ಬಂದಿದ್ದರು ಕಾರ್ಯಕ್ರಮಕ್ಕೆ. ಅಲ್ಲಿ ಅನಾವರಣ ಮಾಡುವಾಗ ಮುಂಚೂಣಿ ಇದ್ದದ್ದು ಡಾಕ್ಟರ್ ಶಿವಾನಂದ ಅವರೇ.
ಹ್ಞೂ ಹೌದು.
ಅವರು ಒಂದು ಮಾತು ಹೇಳಿದರು, ಪ್ರತಿಮೆ ಮಾಡೋದು ಮುಖ್ಯ ಅಲ್ಲ, ಈ ಪ್ರತಿಮೆ ಸ್ಥಾಪನೆ ಮೂಲಕ ಗಾಂಧೀಜಿಯ ಚಿಂತನೆಗಳು ಮರುಹುಟ್ಟು ಪಡೆಯಬೇಕು.
ಹ್ಞೂ ಹ್ಞೂ
ಈ ಗಾಂಧೀಜಿಯವರ ವಿಚಾರಗಳನ್ನು ಗಾಂಧೀಜಿಯವರನ್ನು ಗೋಡ್ಸೆ ಕೊಂದದ್ದು ಹೌದು, ಆದರೆ ಗಾಂಧೀಜಿಯ ವಿಚಾರಗಳನ್ನು ನಾವೆಲ್ಲ ನಮ್ಮ ನಾಯಕರುಗಳೆಲ್ಲ ಸಮಾಧಿ ಮಾಡ್ತಾಯಿದ್ದಾರೆ, ಅದು ಸರಿಯಲ್ಲ.
ಹ್ಞೂ
ಅದು ಈ ಆಡಳಿತದ ವ್ಯವಸ್ಥೆ ಹಳ್ಳಿಯಿಂದ ಡೆಲ್ಲಿಗೆ ಹೋಗುವ ಹಾಗೆ ಮಾಡಿದರೆ ಮಾತ್ರ, ಗ್ರಾಮ ಸ್ವರಾಜ್ಯ ಬಂದರೆ ಮಾತ್ರ, ಸತ್ಯ ಮತ್ತು ಅಹಿಂಸೆಯ ರಾಜ್ಯ ಇದ್ದರೆ ಮಾತ್ರ, ಅಂಥ ಮನೋಭಾವ ನಮ್ಮ ಪ್ರತಿಯೊಬ್ಬರಲ್ಲಿದ್ದರೆ ಮಾತ್ರ ಅದು ಗಾಂಧಿ ಚಿಂತನೆಗಳು ಸಾಕಾರಗೊಳ್ಳುವಂಥದ್ದು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದರು ಅವರು.
ಎಸ್ ಹೌದು.
ಭಾಳ ದೊಡ್ಡ ವಿಚಾರ. ಅದಕ್ಕೆ ಪೂರಕವಾಗಿ ಆ ರೀತಿಯ ಒಂದು ಚಿಂತನೆ, ಆ ರೀತಿಯ ಒಂದು ಪರಿವರ್ತನೆ ನಮ್ಮಲ್ಲಿ ಬರಬೇಕು ಅನ್ನುವಂಥ ಕಾರಣಕ್ಕೆ ಬೇಕಾಗಿ ಈ ಪ್ರತಿಮೆಯ ಸ್ಥಾಪನೆ ಮಾಡಲಾಗಿದೆ. ಶಿವಪ್ರಸಾದ್.
ಎಸ್, ಓಕೆ ಸರ್, ಭಾಳಷ್ಟು ಒಳ್ಳೆಯ ಕಾರ್ಯಕ್ರಮ ನಡೆದಿದೆ, ಜನಸಂಖ್ಯೆ ಕೂಡ ಒಳ್ಳೆ ಸೇರಿದರು.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ C G D, C O D, D into D, M Y D, K G T, W C T ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara K G, Girinivasa nursery, Chandalike, Vitla. Mobile number nine four eight one three nine one zero double eight, double eight six one six zero three zero double eight.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.